ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಅಂದರೆ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಂತಹ ಒಂದು ಕಡ್ಡಾಯ ಕನ್ನಡ ವಿಷಯದ ಒಂದು ವಿ ಎ ಒ ಪರೀಕ್ಷೆಯ ಸಂಭವನೀಯ ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕೊನೆಯಲ್ಲಿ ತಾವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿದ್ದೀರಿ ಎಂದು ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಈ ಒಂದು ದಿವಸ ನಡೆದಂಥ ಒಂದು ಪರೀಕ್ಷೆ ಇದು. ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡ್ ಸಿ ಟು ಆಗಿರ್ತದೆ. ನಿಮ್ಮ ನಿಮ್ಮ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ಳಿ, ಇದು ಸಿ ಟು ಆಗಿರ್ತದೆ. ಒಂದು ವೇಳೆ ನಿಮ್ಮ ವರ್ಷನ್ ಚೇಂಜ್ ಆಗಿತ್ತು ಅಂದರೆ ಕ್ವಶನ್ ವೈಸ್ ನೀವು ನೋಡ್ಕೊತಾ ಹೋಗಿ. ಮೊದಲನೇ ಪ್ರಶ್ನೆ ನೋಡೋಣ. ಒಂದನೇ ಪ್ರಶ್ನೆ ನೋಡ್ರಿ, ಈ ಥರ ಇತ್ತು. ಉದಕ, ಜಲ, ತೋಯ, ಸಲಿಲ, ಅಂಬು ಪದಗಳ ಅರ್ಥ ಸಮಾನಾರ್ಥಕ ಪದ ಮುಂದಿನವು ಯಾವುದು ಅಂತ ಕೇಳಿದರು. ನಾನು ಉತ್ತರಗಳನ್ನಷ್ಟೇ ಓದ್ತಾ ಹೋಗ್ತೀನಿ. ಒಂದನೇ ಪ್ರಶ್ನೆಗೆ ಏನಾಗಿತ್ತು ಉತ್ತರ? ನೀರು ಅಂತ ಆಗ್ತಿತ್ತು. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡ್ರಿ, ಕನ್ನಡ ಕಾದಂಬರಿ ಪಿತಾಮಹ ಎನಿಸಿಕೊಂಡವರು ಯಾರು? ಸರಿಯಾದ ಉತ್ತರ ಗಳಗನಾಥ ಅಂತಾಗಿತ್ತು. ಓಕೆ, ನೆಕ್ಸ್ಟ್ ನೋಡಿ, ಈ ಮುಂದಿನ ಕವಿ ಕೃತಿಗಳಲ್ಲಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ರು. ಏನಾಗಿತ್ತಲ್ಲಿ? ದರಾ ಬೇಂದ್ರೆ ನಾದಲೀಲೆ ಸರಿಯಾದ ಉತ್ತರ, ಆಪ್ಷನ್ ಎ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ನಾಲ್ಕು ನೋಡಿ, ಗುಂಪಿಗೆ ಸೇರಿದ ಪದವನ್ನು ಆರಿಸಿರಿ ಅಂತ ಇತ್ತು. ಇಲ್ಲಿ ಬೇಸಗೆ ಅನ್ನೋದು ಸರಿಯಾದ ಉತ್ತರ, ಬೇಸಗೆ. ಓಕೆ, ನೆಕ್ಸ್ಟ್ ನೋಡಿ, ಕಾಂತಾರ ಇದರ ಸಮಾನಾರ್ಥಕ ರೂಪಗಳು ಯಾವುದು ಅಂತ ಕೇಳಿದ್ರೆ ಅಡವಿ, ಅರಣ್ಯ, ವಿಪಿನ, ಕಾಡು ಅಂತ ಆಗ್ತದೆ. ಯಾವುದು? Option A. Okay, next ನೋಡಿ, ಇಷ್ಟು ಎಂಬುದು ಇದು ಒಂದು ಪರಿಮಾಣವಾಚಕವಾಗಿದೆ. ಆಪ್ಷನ್ ಬಿ ಇದು ಒಂದು ಪರಿಮಾಣವಾಚಕವಾಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಏಳು, ಞ ಣ ನ ಮ ಈ ಅಕ್ಷರಗಳು ಆದೇಶವಾಗಿ ಬಂದರೆ ಈ ಕೆಳಗಿನ ಸಂಧಿಯಾಗುತ್ತದೆ. ಯಾವ ಸಂಧಿ ಅಂತ ಕೇಳಿದ್ರು ಅದು ನಿಮಗೆಲ್ಲ ಗೊತ್ತೇ ಇದೆ, ಅದು ಅನುನಾಸಿಕ ಸಂಧಿ. ತುಂಬ ಈಸಿಯಾದ ಕ್ವಶನ್. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಎಂಟು, ಈ ಕೆಳಗಿನ ವಾಕ್ಯದಲ್ಲಿ ಅವ್ಯಯವನ್ನು ಗುರುತಿಸಿ ಅಂತ ಕೊಟ್ಟಿದ್ರು. ಆ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂದಿರುಗಿದೆನು ಅಂತ ಇತ್ತು. ಸರಿಯಾದ ಉತ್ತರ ಕೂಡಲೇ ಅನ್ನೋದು ಆಗಿತ್ತು, ಆಪ್ಷನ್ ಬಿ. ನೆಕ್ಸ್ಟ್, ಕನ್ನಡ ಅಂಕಿಗಳು ಯಾವ ಭಾಷೆಯ ಲಿಪಿ ಮೂಲದಿಂದ ರೂಪ ಪಡೆದಿವೆ ಅಂತ ಕೇಳಿದಾಗ ಆಪ್ಷನ್ ಡಿ ಬ್ರಾಹ್ಮಿ ಲಿಪಿ. ಓಕೆ, ನೆಕ್ಸ್ಟ್ ನೋಡ್ರಿ, ಕ್ವಶನ್ ನಂಬರ್ ಹತ್ತು. ಹತ್ತು, ಅಟ್ಟದ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಸಾರಿ ಅಟ್ಟ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂತು. ಇದು ಯಾವ ಅಲಂಕಾರಕ್ಕೆ ಉದಾಹರಣೆಯಾಗಿದೆ? ಇದು ಇದು ಒಂದು ದೃಷ್ಟಾಂತ ಅಲಂಕಾರಕ್ಕೆ ಒಂದು ಉದಾಹರಣೆಯಾಗಿದೆ. ಓಕೆ, ನೆಕ್ಸ್ಟ್ ನೋಡ್ರಿ, ಪರತುಗುಟ್ಟು ಈ ನುಡಿಗಟ್ಟಿನ ಅರ್ಥ ಅಂತ ಕೇಳಿದ್ರು. ಸರಿಯಾದ ಉತ್ತರ ಹೆದರು ಅಂತ ಆಗ್ತದೆ. ಪರತುಗುಟ್ಟು ಅಂತಂದರೆ ಸೊ ಹೆದರು ಅನ್ನುವಂಥ ಒಂದು ಅರ್ಥವನ್ನು ಕೊಡುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನ ವಾಕ್ಯದಲ್ಲಿ ಸರಿಯಾದ ಗೆರೆದ ಪದದ ಸರಿಯಾದ ರೂಪವನ್ನು ಎಳೆಯಿರಿ. ಭ್ರಷ್ಟಾಚಾರ ಅಂತ ಇತ್ತು. ಸರಿಯಾದ ಉತ್ತರ ಆಗ್ತಿತ್ತಲ್ಲಿ ಆಪ್ಷನ್ ಎ ಭ್ರಷ್ಟಾಚಾರ, ಆಪ್ಷನ್ ಎ ಸರಿಯಾದ ಉತ್ತರ. ಹಾಗೆ ಯಾರೆಲ್ಲ ಒಂದು ವಿಡಿಯೋನ ನೋಡ್ತಾ ಇದ್ರೆ ಈ ಒಂದು ಲೈಕನ್ನು ಮಾಡಿ ಬೇಗ ಬೇಗ. ನೆಕ್ಸ್ಟ್ ನೋಡಿ, ಈ ಕೆಳಗಿನ ಈ ಕೆಳಗಿನ ಪ ಪದದ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಇತ್ತು. ಇಲ್ಲಿ ಪಾರಮಾರ್ಥಿಕ ಅಂದರೆ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಹದಿನಾಲ್ಕು ನೋಡಿ, ಈ ಮುಂದಿನವುಗಳಲ್ಲಿ ಯಾವುದು ಶಬ್ದಾಲಂಕಾರ ಅಲ್ಲ ಅಂತ ಕೇಳಿದರು. ಯಾವುದಿಲ್ಲಿ ಶ್ಲೇಷ ಶ್ಲೇಷಾಲಂಕಾರ ಅಲ್ಲ, ಆಪ್ಷನ್ ಬಿ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಫಾರೆನ್ಸಿಕ್ ಸೈನ್ಸ್ ಪದದ ಸಂವಾದ ಸಂವಾದಿ ರೂಪ ಏನಾಗುತ್ತೆ ಅಂತ ಕೇಳಿದಾಗ ಇದು ವಿಧಿ ವಿಜ್ಞಾನ ಆಗ್ತದೆ, ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಹದಿನಾರು ನೋಡಿ, ಏಕೈಕ ಪದವು ವೃದ್ಧಿ ಸಂಧಿಗೆ ಉದಾಹರಣೆಯಾದರೆ ಊರಲ್ಲಿ ಪದವು ಯಾವ ಸಂಧಿಗೆ ಉದಾಹರಣೆ ಅಂತ ಕೇಳಿದರು. ಇದು ಯಾವ ಸಂಧಿ? ಲೋಪ ಸಂಧಿಗೆ ಉದಾಹರಣೆ ಆಗ್ತದೆ. ಅಂದರೆ ಸ್ವರದ ಮುಂದೆ ಸ್ವರ ಬಂದು ಪೂರ್ವಪದದ ಸ್ವರ ಲೋಪ ಆಗ್ತದೆ, ಹಾಗಾಗಿ ಲೋಪ ಸಂಧಿಗೆ ಅದು ಉದಾಹರಣೆ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಕಳುವ್ಯಾರೆ ಪದದ ಗ್ರಾಂಥಿಕ ರೂಪ ಯಾವುದು ಅಂತ ಕೇಳಿದರು. ಸರಿಯಾದ ಉತ್ತರ ಕಳುಹಿಸಿದ್ದಾರೆ ಅಂದರೆ ಆಪ್ಷನ್ ಬಿ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಹದಿನೆಂಟು ನೋಡಿ, ಉಪವನವನ್ನು ಹೊಕ್ಕಿತು ವಾಲ್ಮೀಕಿಗಳ ಪುಣ್ಯಾಶ್ರಮದ ಅಶ್ವಮೇಧಯಾಗದ ಶ್ರೀರಾಮನ ಕುದುರೆ ಅಂತ ಕೇಳಿದರು. ಸರಿಯಾದ ಉತ್ತರ ನೋಡಿದ್ರೆ ಇದನ್ನು ಹೊಂದಿಸಿದಾಗ ಯಾವುದಾಗ್ತದೆ? ಆಪ್ಷನ್ ಡಿ ಆಗ್ತದೆ. F E G C D A B, D ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನ ಅರ್ಥವತ್ತಾದ ವಾಕ್ಯ ಸಂಯೋಜಿಸಿ ಅಂತ ಕೊಟ್ಟಿದ್ರು. ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದೆ? ಆಪ್ಷನ್ ಸಿ, ಹೀಗೆ ಯುದ್ಧ ಮುಂದುವರೆತಿದ್ದರೆ ಜಗತ್ತು ಒಂದು ದಿನ ಮನುಷ್ಯರ ಇಲ್ಲದ ಮರುಭೂಮಿ ಆಗುತ್ತೆ ಅಂತ ಕೊಟ್ಟಿದ್ದಾರಲ್ಲ, ಸೊ ಇಲ್ಲಿ ಆಪ್ಷನ್ ಸಿ ದೊಳಗಿದೆ, ಇದು ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಪ್ರಶ್ನೆ ಸಂಖ್ಯೆ ಇಪ್ಪತ್ತು ನೋಡಿ, ಆರು ಜೀರೋ ಮೂರು ಎಂಟು ಐದು ಏಳು ಈ ಸಂಖ್ಯೆಗಳನ್ನು ಕನ್ನಡದ ಅಂಕಿಗಳಲ್ಲಿ ಗುರುತಿಸಿ ಅಂತ ಕೊಟ್ಟಿದ್ರು. ತುಂಬ ಈಸಿ ಕ್ವಶನ್, ಇದಕ್ಕೆ ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಈ ಮುಂದಿನ ವಾಕ್ಯಗಳಲ್ಲಿ ಸರಿಯಾದ ಲೇಖನ ಚಿಹ್ನೆ ಬಳಸಲ್ಪಟ್ಟ ವಾಕ್ಯವನ್ನು ಗುರುತಿಸಿ. ಇಲ್ಲಿ ಯಾವ ಚಿಹ್ನೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ತ್ರೀ ಆಗ್ತದೆ, ಅಂದರೆ ಆಪ್ಷನ್ ಸಿ, ಆಹಾ ಸೂರ್ಯನಿಗೂ ಗ್ರಹಣವೇ ಅಂತ ಇದೆಲ್ಲ, ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡ್ರಿ, ಗಾದೆ ಮಾತು ಪೂರ್ಣಗೊಳಿಸಿ ಸಂತೆಯ ಹೊತ್ತಿಗೆ ಅಂತ ಕೇಳಿದರು. ಸರಿಯಾದ ಉತ್ತರ ಮೂರು ಮೊಳ ನೇಯ್ದಂತೆ ಅಂತ ಇದೆಯಲ್ಲ, ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಇಪ್ಪತ್ತ್ಮೂರು ನೋಡಿ, ಪ್ರಧಾನ ವಾಕ್ಯದಲ್ಲಿನ ಅನೇಕ ಉಪವಾಕ್ಯಗಳ ಅಂತ್ಯದಲ್ಲಿ ಮಾತ್ರ ಬರುವ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದರು. ಸರಿಯಾದ ಉತ್ತರ ಅರ್ಧ ವಿರಾಮ, ಆಪ್ಷನ್ ಬಿ. ಆ ಊರಿನ ನಾನು ಹೊರಟಾಗ ಆ ಊರಿನಿಂದ ನಾನು ಹೊರಟಾಗ ಆಗಲೇ ನಾಲ್ಕು ಗಂಟೆಯಾಗಿತ್ತು. ಗೆರಳದ ಪದ ಯಾವ ಸಂಧಿಗೆ ಉದಾಹರಣೆ ಅಥವಾ ಯಾವ ಸಂಧಿಗೆ ಸೇರುತ್ತದೆ? ಆ ಊರಿನಿಂದ ಇದನ್ನು ಬಿಡಿಸ್ಬಾರ್ದಾಗ ಏನಾಗ್ತದೆ ಅಥವಾ ಅದು ಯಾವ ಸಂಧಿಗೆ ಅಂತಂದ್ರೆ ಇದು ವಕಾರಾಗಮ ಸಂಧಿಗೆ ಉದಾಹರಣೆ ಆಗ್ತದೆ, ಆಪ್ಷನ್ ಎ. ನೆಕ್ಸ್ಟ್ ಇಪ್ಪತ್ತೈದು, ಮೊದಲೆರಡು ಪದಗಳಿಗೆ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹುಡುಗ ರೂಢನಾಮ ಹಾವಾಡಿಗ ಯಾವುದು ಅಂತ ಕೇಳಿದ್ದಾರೆ. ಹಾವಾಡಿಗ ಏನಾಗ್ತದೆ? ಇದು ಒಂದು ಅನ್ವರ್ತಕ ನಾಮಕ್ಕೆ ಉದಾಹರಣೆ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಇಪ್ಪತ್ತಾರು, ಎಳೆಗರು ಈ ಸಂಧಿ ಪದವನ್ನು ಬಿಡಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಎಳೆ ಪ್ಲಸ್ ಕರು, ಆಪ್ಷನ್ ಸಿ ಆಗ್ತದೆ, ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಸರಿಯಾದ ವಾಕ್ಯ ಸಂಯೋಜಿಸಿ ಅಂತ ಗುರುತಿದೆ. ಇದನ್ನು ವಾಕ್ಯನ ಸರಿಯಾಗಿ ಓದ್ಕೊಳ್ಳಿ. ಯಾವುದಾಗತ್ತೆ? ಆಪ್ಷನ್ ಸಿ ಆಗತ್ತೆ. ಹತ್ತನೇ ಶತಮಾನವನ್ನು ಸಾಹಿತ್ಯದ ಸುವರ್ಣಯುಗ ಎಂದು ಕರೆಯಲಾಗುತ್ತದೆ, ಆಪ್ಷನ್ ಸಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಇಪ್ಪತ್ತೆಂಟನೇ ಪ್ರಶ್ನೆ, ಹಾಗೆ ಯಾರೆಲ್ಲ ಈ ಒಂದು ಕ್ಲಾಸನ್ನು ಕೇಳ್ತಾ ಇದ್ರು ನಮ್ಮ ಒಂದು ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕನ್ನು ಮಾಡಿ. ಮುನ್ ಇಪ್ಪತ್ತೆಂಟನೇ ಪ್ರಶ್ನೆ, ಮುಂದಿನ ಪದ ಜೋಡಣೆಗಳಲ್ಲಿ ಸರಿ ಹೊಂದದ ಜೋಡಣೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ರು. ಇಲ್ಲಿ ಯಾವುದು? ರಿಸಿ ರೀಣ ಅನ್ನೋದು ಸರಿಯಾದ ಉತ್ತರ ಆಗ್ತಿತ್ತು. ಓಕೆ, ನೆಕ್ಸ್ಟ್ ನೋಡಿ, ಮುಂದಿನ ಹೊಂದಾಣಿಕೆಗಳಲ್ಲಿ ಸರಿಯಾದದನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ನೋಡಿ, ಗುಣವಾಚಕ ಕೆಟ್ಟದು ಒಳ್ಳೆಯದು, ಯಾವುದು? ಆಪ್ಷನ್ ಡಿ ಆಗ್ತದೆ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ ಕ್ವಶನ್ ನಂಬರ್ ಮೂವತ್ತು, ಆ ಪಟ್ಟಿಯಲ್ಲಿನ ತತ್ಸಮಗಳನ್ನು ಬ ಪಟ್ಟಿಯಲ್ಲಿನ ತದ್ಭವಗಳೊಂದಿಗೆ ಹೊಂದಿಸಿ ಬರೆಯಿರಿ. ಪುಸ್ತಕ, ಸಂಸ್ಕೃತ, ಕರ್ತೃ, ದೀಪಿಕಾ. ಈ ಕಡೆ ಕರ್ತಾರ, ಪುತ್ತಳಿ, ಹೊತ್ತಗೆ, ಸಕ್ಕದ, ದೀವಿಗೆ ಅಂತ ಕೊಟ್ಟಿದ್ರು. ಇದಕ್ಕೆ ನಾವು ಸರಿಯಾದ ಉತ್ತರ ನೋಡಿದಂತಾದರೆ ಆಪ್ಷನ್ ಎ ಆಗ್ತದೆ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ ಕ್ವಶನ್ ನಂಬರ್ ನೋಡಿ ನೆಕ್ಸ್ಟ್ ನೆಕ್ಸ್ಟ್ ಮೂವತ್ತೊಂದು ಕ್ವಶನ್, ಗುಂಪಿಗೆ ಸೇರಿದ ಪದ ಜೋಡಿಸಿ ಪದ ಜೋಡಿ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಏನಾಗ್ತದೆ ಅಲ್ಲಿ? ಆಪ್ಷನ್ ಡಿ ಆಗ್ತದೆ. ಯಾವುದು? ಡಿ ನೋಡ್ರಿ, ಡಿ ಮಾತ್ರ ಸರಿ ಅಂತ ಇದೆಯಲ್ಲ, ಇದಾಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಅಕ್ಷರವನ್ನು ವರ್ಣ ಎಂದು ಮೊದಲು ಕರೆದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನಾಗವರ್ಮ. ಯಾರು? ನಾಗವರ್ಮ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಮೂವತ್ತ್ಮೂರು, ಐ ಔ ವರ್ಣಮಾಲೆಯಲ್ಲಿ ಈ ಅಕ್ಷರಗಳು ಯಾವ ಗುಂಪಿಗೆ ಸೇರ್ತವೆ? ಇವು ಸಂಧ್ಯಕ್ಷರಗಳಾಗಿವೆ. ಆಪ್ಷನ್ ಬಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ ಕ್ವಶನ್ ನಂಬರ್ ಮೂವತ್ತ್ನಾಲ್ಕು, ಈ ಕೆಳಗಿನ ಪದಗಳಲ್ಲಿ ಯಾವುದು ಸಜಾತಿಯ ಒತ್ತಕ್ಷರವಾಗಿದೆ? ಇಲ್ಲಿ ಅಕ್ಕ ಅನ್ನೋದು ಒಂದು ಸಜಾತಿಯ ಒತ್ತಕ್ಷರವಾಗಿದೆ. ವ್ಯಂಜನಗಳಿಗೆ ವ್ಯಂಜ ಸ್ವರಗಳು ಸೇರಿ ಆಗುವ ಅಕ್ಷರಗಳು ಯಾವುದು ಅಂತ ಕೇಳಿದರೆ ಇಲ್ಲಿ ಗುಣಿತಾಕ್ಷರಗಳು ಆಗ್ತವೆ. ಯಾವುದು? ಗುಣಿತಾಕ್ಷರಗಳು. ಓಕೆ, ನೆಕ್ಸ್ಟ್ ನೋಡಿ, ಶೇಷ ಪದದ ವಿರುದ್ಧಾರ್ಥಕ ಶಬ್ದ ಯಾವುದು? ನಿಶೇಷ. ಆಪ್ಷನ್ ಡಿ ಸರಿಯಾದ ಉತ್ತರ. ಹಾಗೆ ನೆಕ್ಸ್ಟ್ ನೋಡಿ ಮೂವತ್ತೇಳು, ಆರ್ದ್ರ ಪದದ ವಿರುದ್ಧ ಪದವನ್ನು ಗುರುತಿಸಿ. ಆರ್ದ್ರ, ಶುಷ್ಕ. ಓಕೆ, ನೆಕ್ಸ್ಟ್ ನೋಡಿ, ವರ್ತಮಾನ ಕಾಲದಲ್ಲಿ ಧಾತುವಿಗೂ ಅಖ್ಯಾತ ಪ್ರತ್ಯಯಕ್ಕೂ ಮಧ್ಯದಲ್ಲಿ ಬರುವ ಕಾಲಸೂಚಕ ಪ್ರತ್ಯಯ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಎ ಉತ್ತ. ಈ ಮೇಜಿನ ಮೇಲುಭಾಗ ಕನ್ನಡಿಯಂತೆ ಥಳಥಳಿಸುತ್ತದೆ, ಅಡಿಗೆರೆ ಎಳೆದ ಪದವು ಯಾವ ಕಾಲವನ್ನು ಸೂಚಿಸುತ್ತದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ ಇದು ವರ್ತಮಾನ ಕಾಲವನ್ನು ಸೂಚಿಸುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ ಸ್ನೇಹಿತರೆ. ಈ ಕೆಳಗಿನ ಪದಗಳಲ್ಲಿ ಭಾವನಾಮಕ್ಕೆ ಉದಾಹರಣೆಯಾಗಿರುವ ಪದ ಯಾವುದು? ಭಾವನಾಮಕ್ಕೆ ಉದಾಹರಣೆಯಾಗಿರುವಂಥ ಪದ ಕೇಳಿದರೆ ಇದು ಪ್ರೀತಿ ಅನ್ನೋದು ಭಾವನಾಮಕ್ಕೆ ಉದಾಹರಣೆಯಾಗಿದೆ. ಉಕ್ಕರಿಸುವ ಪದದ ಸಮಾನಾರ್ಥಕ ರೂಪ ಯಾವುದು? ಉಕ್ಕರಿಸು ಏನಾಗ್ತದೆ? ಕುದಿಸು ಅನ್ನೋದು ಆಗ್ತದೆ. ಆಪ್ಷನ್ ಎ ಸರಿಯಾದ ಉತ್ತರ. ಕೆಳಗಿನವರಲ್ಲಿ ಹೊಂದಾಣಿಕೆಯಾಗದ ಜೋಡಿ ಪದ ಯಾವುದು? ಹೊಂದಾಣಿಕೆಯಾಗದಂತಹ ಜೋಡಿ ಪದ ತಾತ್ಪರ್ಯ, ತತ್ವ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ ಕ್ವಶನ್ ನಂಬರ್ ನಲವತ್ತ್ಮೂರು, ಈ ಕೆಳಗಿನ ಕೆಳಗೆ ಕೊಡ್ ನೀಡಿರುವ ಪದಗಳಲ್ಲಿ ಸರಿಯಾದ ಅರ್ಥವುಳ್ಳ ಪದದ ಜೋಡಿಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಯಾವುದು? ಇದನ್ನು ಸ್ವಲ್ಪ ಎರಡು ಎ ಮತ್ತು ಬಿ ಸರಿಯಾಗಿ ಕಾಣಿಸ್ತಾ ಇದೆ, ಸೊ ಹಾಗಾಗಿ ಇದನ್ನು ಸ್ವಲ್ಪ ಸ್ಟಾರ್ ಮಾರ್ಕ್ ಹಾಕಿರ್ತೀನಿ. ತಮಗೇನಾದ್ರು ಕನ್ಫರ್ಮ್ ಆಗಿ ಗೊತ್ತಿತ್ತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಕನ್ನಡ ನಾಡಿನ ಭೋಜ ವಿಕ್ರಮಾದಿತ್ಯ ಎಂದು ಕರೆಸಿಕೊಂಡವರು ಯಾರು ಅಂತ ಕೇಳಿದ್ದಾರೆ. ನಲವತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಚಿಕ್ಕ ದೇವರಾಜ ಒಡೆಯರು. ಅಶ್ಮಾರೋಹಣ ಈ ಶಬ್ದದ ಅರ್ಥ ಏನು? ಕಲ್ಲನ್ನೇರುವುದು ಅಂತ ಒಂದು ಅರ್ಥನ ಕೊಡ್ತದೆ. ಯಾವುದು? ಆಪ್ಷನ್ ಎ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ ಕ್ವಶನ್ ನಂಬರ್ ನಲವತ್ತಾರು ನೋಡಿ, ಕ್ವಶನ್ ನಂಬರ್, ಈ ಮುಂದಿನ ಹೇಳಿಕೆ ಮತ್ತು ವಿವರಣೆಯನ್ನು ಗಮನಿಸಿ. ಯತಿ ಎಂದರೆ ವಿರಾಮ, ಲಯದಲ್ಲಿ ಯತಿ ಯತಿಯು ಬಿಡುವನ್ನು ಸೂಚಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇದರೊಳಗೆ ಹೇಳಿಕೆ ಯಾವುದು ಸರಿ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಹೇಳಿಕೆ ಮಾತ್ರ ಸರಿ, ಅಂದರೆ ಒಂದು ಮಾತ್ರ ಸರಿ ಅಂತ ಇದೆ. ಓಕೆ, ನೆಕ್ಸ್ಟ್ ನೋಡಿ, ಹೇಳಿಕೆ ಮಾತ್ರ ಸರಿ. ನ ನಲವತ್ತೇಳು, ನಮ್ಮ ಉಪಾಧ್ಯಾಯರು ಎಂಬುದನ್ನು ವಿಭಕ್ತಿ ಪಲಟಗೊಳಿಸಿಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದದನ್ನು ಗುರುತಿಸಿ. ಇದಕ್ಕೆ ನಾವು ಉತ್ತರ ನಮಗೆ ಉಪಾಧ್ಯಾಯರು ಅನ್ನುವಂಥದ್ದು ಸರಿಯಾದ ಒಂದು ಅರ್ಥವನ್ನು ಸೂಚಿಸುವಂಥದ್ದು. ಓಕೆ, ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ಇದು ಕೇವಲ ಸಂಭವನೀಯ ಕೀ ಉತ್ತರಗಳು, ಇನ್ನೂ ಅಧಿಕೃತ ಉತ್ತರಗಳು ಬಂದ ಮೇಲೆ ಸ್ವಲ್ಪ ಚೇಂಜಸ್ ಆಗ್ಬೋದು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ರಿ ನಲವತ್ತೆಂಟನೇ ಪ್ರಶ್ನೆ. ನಲವತ್ತೆಂಟನೇ ಪ್ರಶ್ನೆ ನೋಡ್ರಿ, ಅಲ್ಲಿ ಅಕ್ಕಮಹಾದೇವಿ ಮಹೇಶ್ವರ, ಬಸವಣ್ಣ, ಚನ್ನಮಲ್ಲಿಕಾರ್ಜುನ, ಮಡಿವಾಳ ಮಾಚಿದೇವ, ಕಲಿದೇವರ ದೇವ, ಉರ್ಲಿಂಗ ಪೆದ್ದಿ, ಉರ್ಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗ್ತಿತ್ತು? ಆಪ್ಷನ್ ಸಿ, ಸಿ ಮತ್ತು ಡಿ ಅಂತ ಇದೆಯಲ್ಲ, ಸಿ ಮತ್ತು ಡಿ ಅಂತ ಇದೆಯಲ್ಲ, ಅದು ಸರಿಯಾದ ಉತ್ತರ ಆಗ್ತಿತ್ತು. ಸಿ ಮ ಎಲ್ಲಿ ಆಪ್ಷನ್ ಸಿ. ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನ ಪದಗಳಲ್ಲಿ ಶುದ್ಧ ರೂಪ ಯಾವುದು ಅಂತ ಜಾತ್ಯತೀತ ಯಾವುದು? ಆಪ್ಷನ್ ಡಿ, ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ದಿಕ್ ಪ್ಲಸ್ ದೇಶ ಈ ಪದವನ್ನು ಕೂಡಿಸಿ ಬರೆದಾಗ ಒದಗುವ ಸರಿಯಾದ ರೂಪವನ್ನು ಬರೆದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಯಾವುದು? ದಿಕ್ ದೇಶ, ಆಪ್ಷನ್ ಎ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಯೋಚಿಸಿ ಕಷ್ಟಪಟ್ಟು ಎಲ್ಲವೂ ರಚನಾತ್ಮಕವಾಗಿ ದುಡಿದರೆ ಸಾಧ್ಯವಾಗುತ್ತದೆ ಖಂಡಿತ ಅಂತ ಕೊಟ್ಟಿದ್ರು. ಸರಿಯಾದ ಉತ್ತರ ಏನಾಗ್ತದೆ? Option D Q S P T U P T V R U ಅಂತ ಆಗುತ್ತೆ. ಓಕೆ, ಐವತ್ತೆರಡನೇ ಪ್ರಶ್ನೆ ನೋಡ್ರಿ, ಪದ ಮತ್ತು ಅರ್ಥವನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಓಯ್, ಒಕ್ಕಲಿಕ್ಕು, ಒಸೆ, ಓವು ಅಂತ ಕೊಟ್ಟಿದ್ರು. ಬಿದೊಳಗೆ ಪ್ರೀತಿ, ಸಾಗಿಸಿಕೊಳ್ಳು, ಸಂರಕ್ಷಿಸು ಅಂತ ಇದೆ. ಇದಕ್ಕೆ ನಾವು ಸರಿಯಾದ ಉತ್ತರ ನೋಡೋದಾದ್ರೆ ಆಪ್ಷನ್ ಡಿ ಆಗುತ್ತೆ ಸ್ನೇಹಿತರೆ. ಯಾವುದು? Option D. ಬೇಕಾದ್ರೆ ನೀವು ವಿಡಿಯೋನ ಪಾಸ್ ಮಾಡ್ಕೊಂಡು ಕ್ಲಿಯರಾಗಿ ಇನ್ನೊಮ್ಮೆ ನೋಡ್ಕೋಬೋದು. ಹಾಗೆ ಪಿ ಡಿ ಎಫ್ ಬೇಕಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಹಾಕಿರ್ತೀನಿ, ಅದನ್ನು ನೋಡಿ ನೀವು ಅದನ್ನು ರೆಫರ್ ಇನ್ನೂ ಸ್ವಲ್ಪ ರೆಫರ್ನ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ನೋಡ್ರಿ, ಐವತ್ಮೂರನೇ ಪ್ರಶ್ನೆಗೆ ನೋಡ್ರಿ, ಸರಿಯಾದ ಉತ್ತರ ಅನ್ವರ್ಥಕ ನಾಮ, ಗುಣವಾಚಕ, ಪ್ರಕಾರವಾಚಕ, ಕೃದಂತ, ಭಾವನಾಮಯ ಇತ್ತು. ಇದಕ್ಕೆ ಆಪ್ಷನ್ಸ್ಗಳನ್ನು ಸರಿಯಾಗಿ ಓದ್ಕೊಳ್ಳಿ, ಯಾವುದಾಗತ್ತೆ? ಆಪ್ಷನ್ ಸಿ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ನಿತ್ಯ ನಪುಂಸಕಲಿಂಗ, ವಾಚ್ಯಲಿಂಗ, ಸ್ತ್ರೀ ನಪುಂಸಕಲಿಂಗ, ಪುನಃ ನಪುಂಸಕಲಿಂಗ ಅಂತ ಇತ್ತು. ಐವತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಐವತ್ತೈದು, ಹೇಳಿಕೆಗಳು. ಗಳು ಪ್ರತ್ಯಯವು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗಗಳಲ್ಲಿ ಕೆಲವು ಕಡೆ ಬರುತ್ತದೆ. ಹೇಳಿಕೆ ಎರಡು, ಆರುಗಳು ಪ್ರತ್ಯಯಗಳು ಸ್ತ್ರೀಲಿಂಗದ ಬಹುವಚನ ರೂಪದಲ್ಲಿ ಬರುತ್ತವೆ ಅಂತ ಕೊಟ್ಟಿದ್ರು. ಇದನ್ನು ಇದಕ್ಕೆ ಸರಿಯಾದ ಉತ್ತರ ನೋಡೋಣ. ಹೇಳಿಕೆ ಆಪ್ಷನ್ ಎ ಮತ್ತು ಡಿ ಎಲ್ ಆಪ್ಷನ್ಸ್ಗಳನ್ನು ಸರಿಯಾಗಿ ಓದ್ಕೊಂಡಾಗ ನಮಗೆ ಯಾವುದು ಆಪ್ಷನ್ ಬಿ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಸಕಲೇಶ್ವರ ಇದು ಯಾವ ಸಂಧಿಗೆ ಉದಾಹರಣೆ ಅಂತ ಕೇಳಿದ್ದಾರೆ. ಇದು ಸರಿಯಾದ ಉತ್ತರ ವೃದ್ಧಿ ಸಂಧಿಗೆ ಉದಾಹರಣೆ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ನಂಬರ್ ಐವತ್ತೇಳು, ಕೆಳಗಿನವುಗಳಲ್ಲಿ ಅನ್ಯ ಪುರುಷ ವಾಚಕ ಪ್ರತ್ಯಯ ಅಲ್ಲದಿರುವ ಪದ ಯಾವುದು ಅಂತ ಕೇಳಿದ್ದಾರೆ. ಅದು ಯಾವುದು ಅಂತಂದರೆ ಅದು ನೀನು ಅನ್ನೋದು ಆಗ್ತದೆ. ಓಕೆ, ನೆಕ್ಸ್ಟ್ ನೋಡ್ರಿ, ಸಮಾನಾರ್ಥಕ ಕ್ರಿಯಾಪದ ಯಾವುದಾಗಿದೆ ಕೇಳಿದರೆ ಬಂದಾನು ಅನ್ನೋದು ಇಲ್ಲಿಂದ ಸಮಾನಾರ್ಥಕ ಕ್ರಿಯಾಪದ ಆಗಿರ್ತದೆ. ಓಕೆ, ಆಪ್ತ ಆಪದ್ಧರ್ಮ ಇದನ್ನು ಬಿಡಿಸಿ ಬರೆದಾಗ ಏನ ಏನಾಗ್ತದೆ? ಆಪತ್ ಪ್ಲಸ್ ಧರ್ಮ, ಆಪ್ಷನ್ ಎ. ಪಯಶ್ಮನಯ ಪಯಶ್ಮಯನ ಪದವನ್ನು ಬಿಡಿಸಿ ಬರೆಯಿರಿ ಅಂತ ಕೇಳಿದರೆ ಸರಿಯಾದ ಉತ್ತರ ಏನಾಗ್ತದೆ? ಆಪ್ಷನ್ ಎ ಆಗ್ತದೆ, ಆಪ್ಷನ್ ಎ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಅರವತ್ತೊಂದು, ಉಡಾಯಿಸು ಪದದ ಪದವು ಧಾತುವಿನ ಯಾವ ರೂಪವಾಗಿದೆ ಅಂತ ಕೇಳಿದರೆ ಉಡಾಯಿಸು ಅನ್ನೋದು ಯಾವ ಒಂದು ಸಾಧಿತ ಧಾತು ಅಂತ ಹೇಳ್ಬೋದು. ಓಕೆ, ಇದನ್ನು ಸಹ ಒಂದು ಸ್ಟಾರ್ ಮಾರ್ಕನ್ನು ಹಾಕಿರ್ತೀನಿ. ಓಕೆ, ಸಕರ್ಮಕನೂ ಆಗ್ಬೋದು, ಹಾಗಾಗಿ ಸ್ಟಾರ್ ಮಾರ್ಕ್ ಹಾಕ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ನೋಡಿರಿ, ಮೊದಲೆರಡು ಪದಗಳಿಗೆ ಸಂಬಂಧವಿರುವಂತೆ ಮೂರನೇ ಪದಕ್ಕೆ ಸಂಬಂಧ ಸಂಬಂಧಿಸಿದ ರೂಪವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅರವತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಉಗ್ಗಡಣೆ ಅನ್ನುವುದು ಆಗ್ತದೆ, ಉಗ್ಗಡಣೆ, ಆಪ್ಷನ್ ಎ. ಓಕೆ, ನೆಕ್ಸ್ಟ್ ನೋಡಿ, ಸಾಬೂನು, ಪಾದ್ರಿ, ಮೇಜು ಈ ಪದಗಳು ಯಾವ ಭಾಷೆಯಿಂದ ಬಂದು ಕನ್ನಡದಲ್ಲಿ ಬಳಕೆಯಲ್ಲಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಪೋರ್ಚುಗೀಸ್. ಓಕೆ, ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ಅರವತ್ನಾಲ್ಕನೇ ಪ್ರಶ್ನೆ, ರಾಮನು ಹಳೆಯ ಮನೆಯಲ್ಲಿ ವಾಸಿಸುತ್ತಾನೆ ಅಡಿಗರು ಹೇಳಿದ ಪದವು ಯಾವ ವಿಧದ ನಾಮಪದ ಅಂತ ಕೇಳಿದರೆ ಇದು ಒಂದು ಗುಣವಾಚಕವಾಗಿದೆ, ಆಪ್ಷನ್ ಡಿ. ಅಚ್ಚ ಕನ್ನಡದಲ್ಲಿ ವಿಸರ್ಗವಿರುವ ಪದಗಳಿಲ್ಲ, ಬೇರೆ ಭಾಷೆಗಳಿಂದ ಸ್ವೀಕರಿಸಿದ ಪದಗಳಲ್ಲಿ ವಿಸರ್ಗದ ಬಳಕೆ ಇದೆ. ಅರವತ್ತೈದನೇ ಪ್ರಶ್ನೆಗೆ ಹೇಳಿಕೆ ಸರಿ, ಸಮರ್ಥನೀಯ ಸರಿ ಅಂತ ಆಗ್ತದೆ. ಯಾವುದು? Option A, option A. Okay, next ನೋಡ್ರಿ, ಅರವತ್ತಾರು, ಮಾರಿಗೋತಣವಾಯಿತು ನಾಳಿನ ಭಾರತವು ಈ ವಾಕ್ಯದಲ್ಲಿರುವ ಅಲಂಕಾರ ಯಾವುದು ಅಂತಂತಂದ್ರೆ ಉತ್ಪ್ರೇಕ್ಷ ಅಲಂಕಾರ. ಯಾವುದು? ಆಪ್ಷನ್ ಸಿದೊಳಗೆ ನೋಡ್ರಿ ಯಾವುದು ಉಪ್ತೇ ಉತ್ಪ್ರೇಕ್ಷ ಅಲಂಕಾರ ಅಂತ ಇದೆ, ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ ಅರವತ್ತೇಳು, ಕರ್ಮಣಿ ಪ್ರಯೋಗದಲ್ಲಿ ಕ್ರಿಯಾಪದದ ಲಿಂಗವು ಯಾವುದಾಗಿರುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಲಿಂಗ ನಿರ್ಬಂಧ ಇಲ್ಲ. ಓಕೆ, ಅರವತ್ತೆಂಟನೇ ಪ್ರಶ್ನೆ, ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರದಿರುವುದನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ನೀಡಿ, ನಡೆಯಲಿ, ಬನ್ನಿ, ಮಾಡಿರಿ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಮಾಡಿರಿ ಅಂತ ಆಗ್ತದೆ, ಆಪ್ಷನ್ ಎ. ಓಕೆ, ನೆಕ್ಸ್ಟ್ ನೋಡಿ, ಆನೆಗೆ ಗಜ, ಕರಿಗೆ ಕರಿ ಸಮಾನಾರ್ಥಕ ಪದಗಳಾದರೆ ಸರ್ಪ ಸರ್ಪಕ್ಕೆ ಇರುವಂಥ ಸಮಾನಾರ್ಥಕ ಪದಗಳು ಯಾವುದು? ಅಹಿ, ಉರಗ, ಆಪ್ಷನ್ ಸಿ. ಓಕೆ, ನೆಕ್ಸ್ಟ್ ನೋಡ್ರಿ, ಕ್ವಶನ್ ನಂಬರ್ ಎಪ್ಪತ್ತು, ಈ ಮುಂದಿನ ಹೇಳಿಕೆಗಳನ್ನು ಗಮನಿಸಿ ಅಂತ ಕೊಟ್ಟಿದ್ದಾರೆ. ಇವನ್ನೆಲ್ಲ ನಾವು ಓದ್ಕೊಳ್ಬೇಕು, ಸರಿಯಾಗಿ ಓದ್ಕೊಂಡಾಗ ಯಾವುದಾಗತ್ತೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಈ ಮುಂದಿನ ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಯಾವುದಾಗತ್ತೆ? ಎ ಮತ್ತು ಸಿ ಸರಿಯಾದ ಉತ್ತರ ಆಗ್ತದೆ, ಎ ಮತ್ತು ಸಿ.
ಓಕೆ, ನಿಮ್ಗೆ ಏನಾದ್ರು ಡೌಟ್ ಇತ್ತಂದ್ರೆ ಸ್ವಲ್ಪ ವಿಡಿಯೋನ ಪಾಸ್ ಮಾಡ್ಕೊಂಡು ಅದನ್ನು ಸರಿಯಾಗಿ ಓದ್ಕೊಂಡು ಆನ್ಸರನ್ನು ನಾವು ತಾವು ಚೆಕ್ ಮಾಡ್ಕೋಬೋದು. ಹರಿ ಹರಿಸಮಾಸ ದೋಷ ಯಾವ ಸಂದರ್ಭದಲ್ಲಿ ಕಂಡುಬರುವುದಿಲ್ಲ ಅಂತ ಕೇಳಿದ್ದಾರೆ. ಯಾವುದು? ಗಮಕ ಸಮಾಸ, ಕರ್ಮಧರ್ಮ ಕರ್ಮಧಾರೆಯ ಸಮಾಸಗಳಲ್ಲಿ, ಆಪ್ಷನ್ ಸಿ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ ಕ್ವಶನ್ ನಂಬರ್ ಎಪ್ಪತ್ತ್ಮೂರು, ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದ್ದನು. ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಪ್ರತ್ಯಯವನ್ನು ಕಾರಕಾರ್ಥಗಳೊಂದಿಗೆ ಹೊಂದಿಸಿರಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ ನಾಲ್ಕು, ಯಾವುದು? ನಾಲ್ಕಾಗತ್ತೆ. ಓಕೆ, ನಿಮ್ಮ ಒಂದು ಕ್ವಶನ್ ವರ್ಷನ್ ಕೋಡನ್ನು ನೋಡ್ಕೊಂಡು ನೀವು ಆನ್ಸರನ್ನು ಟಿಕ್ ಮಾಡ್ಕೋತಾ ಹೋಗಿ. ಓಕೆ, ನೆಕ್ಸ್ಟ್ ನೋಡ್ರಿ, ಅಕ್ಷರ ದೋಷ ಇಲ್ಲದ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಇದರೊಳಗೆ ಆಶೀರ್ವಚನ ಅನ್ನೋದು ಇದರೊಳಗೆ ಇಲ್ಲಿ ಅಕ್ಷರ ಯಾವುದೇ ದೋಷ ಇಲ್ಲ. ಓಕೆ, ಕ್ವಶನ್ ನಂಬರ್ ಎಪ್ಪತ್ತೈದು ನೋಡಿ. ಕ್ವಶನ್ ನಂಬರ್ ಎಪ್ಪತ್ತೈದು, ಕರ್ಮಧಾರೆಯ ಸಮಾಸಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಹೇಳಿಕೆಗಳು ತಪ್ಪಾಗಿವೆ ಅಂತ ಕೇಳಿದ್ದಾರೆ. ಇದಕ್ಕೆ ಎ ಮತ್ತು ಡಿ, ಆಪ್ಷನ್ ಎ ಆಗ್ತದೆ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಸ್ತ್ರೀ ಎಂಬ ಶಬ್ದದಲ್ಲಿರುವ ವ್ಯಂಜನಾಕ್ಷರಗಳ ಸಂಖ್ಯೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಆಗ್ತದೆ, ಮೂರು. ಓಕೆ, ನೆಕ್ಸ್ಟ್ ನೋಡಿ ಕ್ವಶನ್ ನಂಬರ್ ಎಪ್ಪತ್ತೇಳು, ಅನುಸ್ವಾರ ಮತ್ತು ವಿಸರ್ಗ ಎರಡನ್ನೂ ಒಳಗೊಂಡಿರುವ ಪದಗಳಲ್ಲಿ ತಪ್ಪಾದ ಪದ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಅಂತರಂಗ, ಅಂತರಂಗ ಅನ್ನೋದಾಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಮಗು ಹಾಲನ್ನು ಕುಡಿಯಿತು ಈ ವಾಕ್ಯದಲ್ಲಿ ಗೆರೆ ಎಳೆದಿರುವ ಪದದ ಧಾತುವಿಗೆ ಸೇರಿದ ಅಖ್ಯಾತ ಪ್ರತ್ಯಯ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಇತ್ತು ಅನ್ನೋದು ಆಗ್ತದೆ, ಇಲ್ಲಿ ಇತ್ತು. ಓಕೆ, ನೆಕ್ಸ್ಟ್ ನೋಡಿ, ಆದಿತ್ಯೋದಯಂ ಪದವನ್ನು ಬಿಡಿಸಿ ಬರೆದಾಗ ಮುಂದಿನ ಯಾವ ರೂಪವು ಸರಿ ಎಂಬುದು ಗುರುತಿಸಿ ಅಂತ ಕೇಳಿದ್ದಾರೆ. ಎಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಎಂಬತ್ತನೇ ಪ್ರಶ್ನೆ ನೋಡ್ರಿ, ಸರಿಯಾದ ಜೋಡಿನ ಅಥವಾ ಜೋ ಜೋಡಿಯನ್ನು ಅಥವಾ ಜೋಡಿಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಯಾವುದಾಗತ್ತೆ ಇದಕ್ಕೆ? ಇದನ್ನು ಓದ್ಕೊಳ್ಳಿ. ಓದ್ಕೊಂಡೋಗ ಯಾವುದು? ಆಪ್ಷನ್ ಸಿ ಆಗತ್ತೆ, ಅಂದರೆ ಆಪ್ಷನ್ ಮೂರು. ಓಕೆ, ನೆಕ್ಸ್ಟ್ ನೋಡಿ, ದೊಡ್ಡ ಹುಡುಗನು ಈ ಸಮ ಸಮಾಸ ಪದದ ವಿಗ್ರಹ ವಾಕ್ಯದ ವಾಕ್ಯದ ರೂಪ ಯಾವುದು ಅಂತ ಕೇಳಿದರೆ ದೊಡ್ಡವನು ಪ್ಲಸ್ ಹುಡುಗ ಅಂತ ಆಗ್ತದೆ. ಯಾವುದು? Option D. Okay, next ನೋಡಿ ಎಂಬತ್ತೆರಡನೇ ಪ್ರಶ್ನೆಗೆ, ಇವುಗಳಲ್ಲಿ ಯಾವುದು ಯಾವುದು ಕೆ ಎಸ್ ನಿಸಾರ್ ಅಹ್ಮದ್ರವರ ಸಾಹಿತ್ಯ ಕೃತಿ ಅಲ್ಲ ಅಂತ ಕೇಳಿದ್ದಾರೆ. ಇದಕ್ಕೆ ಡಿ ಆಗ್ತದೆ, ಆಪ್ಷನ್ ಸಿ ಮಾತ್ರ ಸರಿ ಅಂತ ಇದೆಯಲ್ಲ ಅದಾಗ್ತದೆ, ಸಿ ಮಾತ್ರ ಸರಿ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈ ಮುಂದಿನ ವಾಕ್ಯದ ಪ್ರಕಾರವನ್ನು ಗುರುತಿಸಿ. ಪಂಚಭೂತಗಳಲ್ಲೊಂದಾದ ನೀರು ನಿಸರ್ಗದ ಅಮೂಲ್ಯವಾದ ಕೊಡುಗೆಯಾಗಿದೆ. ಇದು ಯಾವ ವಾಕ್ಯ ಅಂತ ಕೇಳಿದ್ದಾರೆ? ಇದು ಸಾಮಾನ್ಯ ವಾಕ್ಯ ಆಗ್ತದೆ, ಆಪ್ಷನ್ ಡಿ. ಓಕೆ, ನೆಕ್ಸ್ಟ್ ನೋಡ್ರಿ ಕ್ವಶನ್ ನಂಬರ್ ಎಂಬತ್ನಾಲ್ಕು. ಕ್ವಶನ್ ನಂಬರ್ ಈ ಕೆಳಗಿನ ಪದಗಳ ಪದಗಳ ಗುಂಪುಗಳಲ್ಲಿ ಗುಂಪಿಗೆ ಸೇರಿದ ಪದ ಗುಂಪು ಯಾವುದು ಅಂತ ಕೇಳಿದ್ದಾರೆ. ಇದರೊಳಗೆ ಏನು ನೋಡ್ರಿ, ಆಪ್ಷನ್ ಅಜ್ಜ, ಅಕ್ಕಿ, ತಿಳಿ, ನಿದ್ದೆ ಅಂತ ಆಗ್ತದೆ. ಯಾವುದು? Option D. Okay, next ನೋಡಿ, ಕುಲಾಲ ಚಕ್ರ ಎಂಬ ಪದದ ಅರ್ಥ ಅಂತ ಕೇಳಿದರೆ ಮಡಕೆ ಮಾಡಲು ಕುಂಬಾರನು ಬಳಸುವ ಸಾಧನ ಅಂತ ಆಗ್ತದೆ, ಆಪ್ಷನ್ ಎ. ಓಕೆ, ನೆಕ್ಸ್ಟ್ ನೋಡಿ ಎಂಬತ್ತಾರು, ಜೋಗದ ಸಿರಿ ಬೆಳಕಿನಲ್ಲಿ ಮೂಡಲ ಮನೆಯ ಮುತ್ತಿನ ನೀರಿಯ ನೀರಿನ ಆನಂದಮಯ ಈ ಜಗ ಜಗ ಹೃದಯ ಹಚ್ಚೇವು ಕನ್ನಡದ ದೀಪ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಈ ಒಂದು ಪ್ರಶ್ನೆಗೆ ಎಂಬತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗತ್ತೆ, ಸಿ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕೃಷ್ಣಗೌಡನ ಆನೆ ಎಂಬುದು ಒಂದು ಎಸ್ ಯಾವ ಸಾಹಿತ್ಯದ ಪ್ರಕಾರಕ್ಕಾಗಿದೆ? ಇದೊಂದು ನೀಳ್ಗತೆಯಾಗಿದೆ, ಇದೊಂದು ನೀಳ್ಗತೆ. ಓಕೆ, ನೆಕ್ಸ್ಟ್ ನೋಡಿ, ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ದಂಡ ಷಟ್ಪದಿ ಬಳಸಿ ರಚನೆ ರಚನೆಯಾದ ಕೃತಿ ಯಾವುದಂತ ವೀರೇಶ ಚರಿತೆ, ಆಪ್ಷನ್ ಡಿ. ಓಕೆ, ಆಸ್ತೆ, ಉತ್ಕರ್ಷ, ಅಗ್ರಣಿ, ಈಶೂದಿ ಅಂತ ಕೊಟ್ಟಿದ್ದಾರೆ. ಇದನ್ನು ಹೊಂದಿಸಬಾರ್ದಾಗ ಏನಾಗುತ್ತೆ? ಆಪ್ಷನ್ ಸಿ ಸರಿಯಾದ ಉತ್ತರ ಆಗ್ತದೆ, ಆಪ್ಷನ್ ಸಿ. ಓಕೆ, ನೆಕ್ಸ್ಟ್ ನೋಡಿ, ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಪದಗಳನ್ನು ಅರ್ಥದೊಂದಿಗೆ ಹೊಂದಿಸಿ ಬರೆಯಿರಿ. ಉಡ ಉಡುಗಿತು, ಕಸಾಯಿ, ಕಳಭ, ಕಪೋತ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಆಗ್ತದೆ, ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ವಿರುದ್ಧ ಪದಬಲದನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸಂಧ್ಯಾ, ಸಂಜೆ, ಇದು ವಿರುದ್ಧ ಪದ ಅಲ್ಲ. ಓಕೆ, ನೆಕ್ಸ್ಟ್ ನೋಡಿ, ಇದು ಇದು ತತ್ಸಮ ತದ್ಭವ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ತೊಂಬತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋಣ. ಕಾವ್ಯ, ಗೋಷ್ಠಿ, ಚತ್ರಿಕಾ, ತಟ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗ್ತದೆ, ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಮನೆಯ ತನಕ ಎನ್ನುವುದು ಯಾವುದು? ಇದೊಂದು ತದ್ದಿತ ಅಂತೇವೆ, ಆಪ್ಷನ್ ಸಿ. ಇದು ಕೃದಂತ ಭಾವನಕ್ಕೆ ಉದಾ ಭಾವನಾಮಕ್ಕೆ ಉದಾಹರಣೆಯಾಗಿದೆ. ಯಾವುದು? ಹಿರಿತನ. ಓಕೆ, ನೆಕ್ಸ್ಟ್ ನೋಡಿ, ತೊಂಬತ್ತೈದು ಈ ತೊಂಬತ್ತೈದನೇ ಪ್ರಶ್ನೆ, ಈ ಮುಂದಿನ ವಾಕ್ಯದ ವಾಕ್ಯವನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ವಾಕ್ಯ ರಚನೆ ಮಾಡಿ ಅಂತ ಕೊಟ್ಟಿದ್ದಾರೆ. ನೂರು ಯುವಕರನ್ನು ಕೂಡಿ ನಾನು ನನಗೆ ಬಿಸಿ ರಕ್ತದ ಸ್ವಾತಂತ್ರ್ಯ ತಂದು ಕೊಡುತ್ತೇನೆ ನಾನು ನಿಮಗೆ ಅಂತ ಕೊಟ್ಟಿದ್ದಾರೆ. ಇದನ್ನೆಲ್ಲ ನಾವು ಸರಿಯಾಗಿ ಹೊಂದಿಸಿದಾಗ ಯಾವುದಾಗತ್ತೆ? ಆಪ್ಷನ್ ಬಿ ಆಗ್ತದೆ, ಆಪ್ಷನ್ ಬಿ ಸರಿಯಾದ ಉತ್ತರ. ಪಾಲಿಗೆ ಬಂದದ್ದು ಪಂಚಾಮೃತ, ಈ ವಾಕ್ಯ ಸೂಚಿಸುವ ಭಾವವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ದೊಡ್ಡ ದೊರೆತದಲ್ಲಿಯೇ ಸಂತೃಪ್ತನಾಗಬೇಕು, ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ತಾವು ಕಡಿಮೆ ಮಾತನಾಡಿದರೆ ಹೆಚ್ಚು ಕೆಲಸ ಮಾಡಿದರೆ ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದಿರುವ ಪದದ ಮುಂದೆ ಯಾವ ಲೇಖನ ಚಿಹ್ನೆ ಬಳಸಬೇಕಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಬಿ ಆಗ್ತದೆ, ಅರ್ಧ ವಿರಾಮ ಚಿಹ್ನೆ ಮತ್ತು ಪೂರ್ಣ ವಿರಾಮ ಚಿಹ್ನೆ. ಇಲ್ಲಿ ಸಂಖ್ಯೆನ ಕೊಟ್ಟಿದ್ದಾರೆ, ಅದನ್ನು ನಾವು ಕನ್ನಡದಲ್ಲಿ ಬರೆದಾಗ ಯಾವುದಾಗತ್ತೆ? ಆಪ್ಷನ್ ಬಿ ಆಗ್ತದೆ. ತೊಂಬತ್ತು ತೊಂಬತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ, ತ ತ ತದನ ಈ ತ ತ ತದನ ಈ ಅಕ್ಷರಗಳ ಸಾಲಿಗೆ ಹೊಂದಿಕೆಯಾಗುವ ಅಕ್ಷರ ಮತ್ತು ಅಕ್ಷರಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದೀನಿ. ಇದಕ್ಕೆ ಸ್ಟಾರ್ ಮಾರ್ಕನ್ನು ಹಾಕಿರ್ತೀನಿ. ಯಾರಿಗಾದ್ರು ಕನ್ಫರ್ಮ್ ಆಗಿ ಆನ್ಸರ್ ಗೊತ್ತಿತ್ತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ನೆಕ್ಸ್ಟ್ ನೋಡಿ, ನೂ ಹಂಡ್ರೆಡ್ ಲಾಸ್ಟ್ ಪ್ರಶ್ನೆ ನೋಡ್ರಿ, ಈ ಮುಂದಿನ ವಾಕ್ಯದಲ್ಲಿ ಸರಿಯಾದ ಲೇಖನ ಚಿಹ್ನೆಗಳ ಬಳಕೆ ಯಾರಿಗೂ ಯಾಗಿರುವುದನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಸಂದರ್ಶನದಲ್ಲಿ ಅಧಿಕಾರಿಗಳು ನಿನಗೆ ಓದು ಬರ ಬರೆ ಓದು ಬರುವುದಲ್ಲ ಬರೆಯುವುದಲ್ಲದೆ ಬೇರೆ ಯಾವ ಹಾಬಿ ಇದೆ ಎಂದಾಗ ಸೈಕಲ್ ಸವಾರಿ ಎಂದವಳು ಅಲ್ಲಿದ್ದ ಸೈಕಲ್ ಅನ್ನು ಏರಿ ಒಂದು ಸುತ್ತು ಬಂದಳು ಅಂತ ಇದೆಯಲ್ಲ, ಇಲ್ಲಿ ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ ಸ್ನೇಹಿತರೆ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಈ ಒಂದು ಪಿ ಡಿ ಎಫ್ಗಳು ಬೇಕಾದಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ. ಇದೇ ಥರ ಇನ್ನೂ ಹೆಚ್ಚಿನ ಮುಂಬರುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಾದರಿ ಉತ್ತರಗಳಿಗಾಗಿ ಹಾಗೆ ಪೂರ್ವ ತಯಾರಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.